ನಮಸ್ಕಾರ. ನಿನ್ನೆ ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಈ ಶುಂಠಿಗೆ ಪೋಷಕಾಂಶಗಳು, ರಸಗೊಬ್ಬರಗಳನ್ನು ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಹೆಂಗೆ ಕೊಡಬೇಕು, ಏನು ಮುನ್ನೆಚ್ಚರಿಕೆ ತೊಗೋಬೇಕು ಅಂತ. ಅದನ್ನು ಈಗ ಆಲ್ರೆಡಿ ಒಂದು ಎರಡು ಸಾವಿರ ಜನ ಅದನ್ನು ವೀಕ್ಷಣೆ ಮಾಡಿ ಅದರಲ್ಲಿ ಕೆಲವರು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತಲೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಆ ಪ್ರಶ್ನೆಗಳಿಗೆ ಉತ್ತರ ರೂಪದಲ್ಲಿ ಈ ವಿಡಿಯೋ. ಸೊ ಬನ್ನಿ ನೋಡೋಣ ಏನೇನು ಪ್ರಶ್ನೆಗಳು ಬಂದಿದೆ ಅಂತ. ಸೊ ಸುರೇಶ್ ಅನ್ನೋರು ನಮಗೆ ಚೀಲದ ಲೆಕ್ಕದಲ್ಲಿ ಹೇಳಿ ಸರ್ ಅಂತ ಹೇಳಿದ್ದಾರೆ. ಎಷ್ಟು ಎಷ್ಟು ಚೀಲಗಳನ್ನು ಎಷ್ಟು ಕೊಡಬೇಕು, ಯೂರಿಯಾ ಆದರೆ ಎಷ್ಟು ಚೀಲ ಕೊಡಬೇಕು, ಪೊಟ ಎಮ್ ಒ ಪಿ ಆದರೆ ಎಷ್ಟು ಚೀಲ ಕೊಡಬೇಕು ಅಂತ ಹೇಳಿದ್ದಾರೆ. ಆದರೆ ನಾನು ನಿರ್ ನಿರ್ದಿಷ್ಟವಾಗಿ ಇಷ್ಟೇ ಕೊಡಬೇಕು ಅಂತ ಎಲ್ರಿಗೂ ಶೆಡ್ಯೂಲ್ ಮಾಡಿಕೊಟ್ಟಿದ್ದೀನಿ ತುಂಬ ಜನಗಳಿಗೆ. ಅದು ಮಣ್ಣು ಪರೀಕ್ಷೆ ಆಧಾರದ ಮೇಲೆ. ಈಗ ಯಾರೋ ಮಣ್ಣು ಪರೀಕ್ಷೆ ಆಧಾರ ಮಾಡಿಸಿದ್ದಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ಅವರ ಜಮೀನಿನಲ್ಲಿ ಒಂದು ಎಕರೆಗೆ ಲಭ್ಯ ಇರುವ ಸಾರಜನಕ ಸುಮಾರು ಒಂದು ಅರವತ್ತರಿಂದ ನೂರು ಕೆ ಜಿ ಪ್ರತಿ ಎಕರೆಗೆ ಇದೆ ಅಂತ ಬಂದಿದ್ದರೆ, ಆ ಒಂದು ವ್ಯಾಲ್ಯೂ ಬಂದಿದ್ದರೆ, ಅಂದರೆ ನೀವು ಸಾಯಿಲ್ ಟೆಸ್ಟ್ ಮಾಡಿಸಿರ್ತಿರಲ್ಲ, ಅದರಲ್ಲಿ ಬಂದು ಕೊಟ್ಟಿರ್ತಾರೆ ಸಾರಜನಕ ಎಷ್ಟಿದೆ, ರಂಜಕ ಎಷ್ಟಿದೆ, ಹೆಕ್ಟೇರು ಎಕರೆ ಎರಡಕ್ಕೂ ಕೊಟ್ಟಿರ್ತಾರೆ. ನಾನು ಎಕರೆ ಕನ್ವರ್ಟ್ ಮಾಡಿ ಹೇಳ್ತೀನಿ. ಸೊ ಒಂದು ಕೇಸ್ ಅರವತ್ತರಿಂದ ನೂರು ಕೆ ಜಿ ಅಂತ ಇದ್ದರೆ ಸಾರಜನಕ, ಅವೈಲಬಲ್ ಸಾರಜನಕ ಅಷ್ಟಿದ್ದರೆ, ನಾವು ಒಂದು ಇಪ್ಪತ್ತು ಟನ್ನು ಅಥವಾ ಇಪ್ಪತ್ತೈದು ಟನ್ ತೆಗಿಯೋಕ್ಕೆ ಒಂದು ನೂರೆಂಬತ್ತು ಕೆ ಜಿ ಸಾರಜನಕನ ಹೇಳ್ತೀವಿ. ನೂರೆಂಬತ್ತು ಕೆ ಜಿ ಸಾರಜನಕನ ನಾವು ಒಂದೇ ಸರಿ ಕೊಡೋದಲ್ಲ, ಅದನ್ನು ನಾವು ಮೂರು ಕಂತಲ್ಲಿ ಕೊಡೋಕ್ಕೆ ಹೇಳಿರ್ತೀವಿ. ಅಂದರೆ ಮೂರನೇ ಒಂದು ಭಾಗ, ನೂರೆಂಬತ್ತು ಕೆ ಜಿನಲ್ಲಿ ಮೂರನೇ ಒಂದು ಭಾಗ ಅಂದರೆ ಅರುವತ್ತು ಕೆ ಜಿ ಸಾರಜನಕ ಆಗುತ್ತೆ. ಸೊ ಅರುವತ್ತು ಕೆ ಜಿ ಸಾರಜನಕನ ನಾವು ನಲವತ್ತೈದು ದಿನಕ್ಕೆ, ಮತ್ತು ಇನ್ನು ಅರುವತ್ತು ಕೆ ಜಿ ಸಾರಜನಕನ ತೊಂಬತ್ತು ಜನ ತೊಂಬತ್ತು ದಿನಕ್ಕೆ, ಸೊ ಇನ್ನು ಅರುವತ್ತು ಕೆ ಜಿ ಸಾರಜನಕನ ನಾವು ನೂರಿಪ್ಪತ್ತು ದಿನಕ್ಕೆ, ಹಿಂಗೆ ಮೂರು ಸಮಕಂತುಗಳಲ್ಲಿ ಕೊಡಲಿಕ್ಕೆ ಹೇಳ್ತೀವಿ. ಸೊ ಯಾಕೆಂದರೆ ನಮಗೆ ಶುಂಠಿಗೆ ಸುಮಾರು ಎರಡು ತಿಂಗಳಿಂದ ನಾಲ್ಕು ತಿಂಗಳು ಪೀಕ್ ರಿಕ್ವೈರ್ಮೆಂಟ್ ಇರೋದ್ರಿಂದ ಅದನ್ನು ಸ್ಪ್ಲಿಟ್ ಮಾಡಿದ್ರೆ ನಮಗೆ ಲಾಸಸ್ ಕಡಿಮೆ ಆಗುತ್ತೆ, ಅಂದರೆ ಗಿಡಗಳಿಗೆ ಚೆನ್ನಾಗಿ ಸಿಗುತ್ತೆ. ಈಗ ಒಂದೇ ಸರಿ ಕೊಟ್ಟರೆ ನಮಗೆ ಮಳೆಗಿಳೆ ಜೋರಾಗಿ ಬರ್ಬೋದು, ಅಥವಾ ಬಿಸಿಲು ತುಂಬ ಇದ್ದು ಅದು ಆವಿಯಾಗಿ ಹೋಗ್ಬೋದು, ಮತ್ತು ಬೆಳೆಗೆ ಸಮರ್ಪಕವಾಗಿ ಉಪಯೋಗಿಸ್ಕೊಳೋದಿಲ್ಲ. ಆ ಕಾರಣಕ್ಕೆ ನಾವು ಮೂರು ಸರಿ ಕೊಡ್ತೀವಿ. ಸೊ ಅದೇ ನಿಮಗೆ ಎಷ್ಟಿದೆ ಅನ್ನೋ ಆಧಾರದ ಮೇಲೆ, ಈಗ ನಿಮಗೆ ಎಷ್ಟಿದೆ ಅಂತಲೇ ಗೊತ್ತಿಲ್ಲ ಅಂದರೆ ನಾವು ಕಡಿಮೆ ಇದೆ ಅಂದ್ಕೊಂಡು ಜಾಸ್ತಿ ಹೇಳ್ತೀವಿ. ಆಗ ಸುಮ್ಮನೆ ನಿಮಗೆ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಮತ್ತು ಗೊಬ್ಬರನೂ ಜಾಸ್ತಿ ಕೊಡೋದ್ರಿಂದ ಮಣ್ಣಿಗೂ ಸ್ವಲ್ಪ ತೊಂದರೆ ಆಗ್ಬೋದು. ಸೊ ಈ ಒಂದು ಕಾರಣಕ್ಕೆ ಸೊ ಆ ಒಂದು ನಾವು ಮೂಟೆ ಲೆಕ್ಕದಲ್ಲೇ ಹೇಳ್ಬೋದು, ಏನು ತೊಂದರೆ ಇಲ್ಲ. ಸೊ ಅದೇ ಈಗ ನೋಡಿ, ಈಗ ನೂರೆಂಬತ್ತು ಕೆ ಜಿ, ಈಗ ಅರುವತ್ತು ಕೆ ಜಿ ಕೊಡಬೇಕು ಅಂತ ಇಟ್ಕೊಳ್ಳಿ ಯೂರಿಯಾನ, ಒಟ್ಟು ನೂರೆಂಬತ್ತು ರಿಕ್ವೈರ್ಮೆಂಟ್ ಇದೆ. ಸೊ ಕೊಡಬೇಕಾಗಿರೋದು ಅರುವತ್ತು ಕೆ ಜಿ. ಸೊ ಈಗ ನಮಗೆ ನೂರು ಕೆ ಜಿ ಯೂರಿಯಾ ಕೊಟ್ಟರೆ ನಮಗೆ ನಲ್ವತ್ತಾರು ಕೆ ಜಿ ಸಾರಜನಕ ಸಿಗುತ್ತೆ. ಈಗ ನಾವು ಅರುವತ್ತು ಕೆ ಜಿ ಕೊಡಬೇಕಲ್ವಾ, ಸೊ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀವಿ. ಈಗ ನೂರು ಕೆ ಜಿನಲ್ಲಿ ನಲ್ವತ್ತಾರು ಕೆ ಜಿ ಇರುತ್ತೆ. ಸೊ ಇನ್ನೊಂದು ಚೀಲ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ನೂರೈವತ್ತು ಕೆ ಜಿನಲ್ಲಿ ಅದರದ್ದು ಇಪ್ಪತ್ತ್ಮೂರು ಆಗುತ್ತೆ. ಸೊ ನಲ್ವತ್ತಾರು ಒಂದು ಇಪ್ಪತ್ತ್ಮೂರು ಅಂದರೆ ನಿಮಗೆ ಅರುವತ್ತು ಅರುವತ್ತೊಂಬತ್ತು ಕೆ ಜಿ ಆಗುತ್ತೆ. ಸ್ವಲ್ಪ ಕಡಿಮೆ ಕೊಡಿ, ಪರವಾಗಿಲ್ಲ. ಸೊ ಮೂರು ಬ್ಯಾಗ್ ಬೇಕಾಗಲ್ಲ, ಎರಡೂವರೆ ಚೀಲ ಕೊಟ್ಟರೆ ನಿಮಗೆ ಅರುವತ್ತು ಕೆ ಜಿ ಸಾರಜನಕನ ನಲವತ್ತೈದನೇ ದಿನದಲ್ಲಿ ಮೂರನೇ ಒಂದು ಭಾಗದಷ್ಟು ಕೊಟ್ಟಂಗೆ ಆಗುತ್ತೆ. ಈ ರೀತಿ ನಾವು ಲೆಕ್ಕಾಚಾರ ಮಾಡಿ ಹೇಳ್ತೀವಿ. ಪುಸ್ತಕದಲ್ಲಿ ವಿವರಿಸಿದ್ದೀನಿ ಎಷ್ಟೆಷ್ಟಿದ್ದರೆ ಎಷ್ಟು ಕೊಡಬೇಕಾಗುತ್ತೆ ನಮಗೆ ಇಪ್ಪತ್ತು ಅಥವಾ ಇಪ್ಪತ್ತೈದು ಟನ್ ಇಳುವರಿ ತೆಗಿಯೋಕ್ಕೆ ಅಂತ ನಿಮಗೆ ನಿಖರವಾಗಿ ನೀವೇ ಲೆಕ್ಕ ಮಾಡ್ಕೋಬೋದು. ಸೊ ಆ ರೀತಿಯಲ್ಲಿ ನೀವು ಲೆಕ್ಕಾಚಾರ ಹಾಕಿ ಸುರೇಶ್ ಅವರೇ. ಸೊ ಆಮೇಲೆ ನಲವತ್ತೈದು ದಿನ ಆದಮೇಲೆ ಯಾವ್ಯಾವ ಗೊಬ್ಬರ ಕೊಡಬೇಕು ಅಂತ ಅವರೇ ಕೇಳಿದ್ದಾರೆ. ಸೊ ನಾವು ಬೇಸಿಕಲಿ ಮೂಲ ಗೊಬ್ಬರವಾಗಿ ರಂಜಕವನ್ನು, ರಂಜಕ ಅಂದರೆ ನಿಮಗೆ ಡಿ ಎ ಪಿ ಇರ್ಬೋದು ಅಥವಾ ಎಸ್ ಎಸ್ ಪಿ ಇರ್ಬೋದು, ರಾಕ್ ಫಾಸ್ಫೇಟ್ ಇರ್ಬೋದು, ಆ ರೂಪದಲ್ಲಿ ಹೇಳಿರ್ತೀವಿ ಸ್ಟಾರ್ಟಿಂಗಲ್ಲೇ ನಾಟಿ ಮಾಡ್ಬೇಕಾರೆ. ಈಗ ನಲವತ್ತೈದು ದಿನ ಆದಮೇಲೆ ನಾವು ಯೂಶ್ವಲಿ ಸಾರಜನಕ ಮತ್ತು ಪೊಟ್ಯಾಷನ್ನೇ ಹೇಳ್ತೀವಿ. ಸಾರಜನಕ ಅಂದರೆ ಯೂರಿಯಾ ರೂಪದಲ್ಲಿರ್ಬೋದು, ಅಮೋನಿಯಂ ಸಲ್ಫೇಟ್ ರೂಪದಲ್ಲಿರ್ಬೋದು, ಬೇರೆ ಯಾವುದೇ ಕ್ಯಾಲ್ಶಿಯಂ ನೈಟ್ರೇಟ್ ರೂಪದಲ್ಲಿರ್ಬೋದು, ನಿಮ್ಮ ಮಣ್ಣಿನ ಒಂದು ಗುಣಧರ್ಮದ ಮೇಲೆ ಹೇಳಿರ್ತೀವಿ. ಇನ್ನು ಪೊಟ್ಯಾಷ್ ಆದರೆ ನಾವು ಎಮ್ ಒ ಪಿ ಅಥವಾ ಎಸ್ ಒ ಪಿ ರೂಪದಲ್ಲಿ ಸಜೆಸ್ಟ್ ಮಾಡಿರ್ತೀವಿ. ಅದೂ ಅಷ್ಟೇ, ಪೊಟ್ಯಾಶು ಈಗ ನಿಮ್ಮ ಸಾಯಿಲ್ ಟೆಸ್ಟ್ ರಿಪೋರ್ಟಲ್ಲಿ ಎಕರೆಗೆ ಒಂದು ನಲ್ವತ್ನಾಲ್ಕರಿಂದ ನೂರಿಪ್ಪತ್ತು ಕೆ ಜಿ ಇದೆ ಅಂತ ಬಂದಿದ್ದರೆ ನಾವೊಂದು ಎಪ್ಪತ್ತೈದು ಕೆ ಜಿ ಹೇಳ್ತೀವಿ ಒಂದು ಎಕರೆಗೆ. ಅದನ್ನು ಒಂದೇ ಸರಿ ಕೊಡೋಂಗಿಲ್ಲ, ನಾಲ್ಕು ಸರಿ ಕೊಡಬೇಕು ಅಂತ ಹೇಳ್ತೀವಿ. ನಲ್ವತ್ತೈದು ದಿನ, ತೊಂಬತ್ತು ದಿನ, ನೂರಿಪ್ಪತ್ತು ದಿನ, ನೂರೈವತ್ತು ದಿನ ಕೊಡಬೇಕು ಅಂತ ಹೇಳ್ತೀವಿ. ಸ್ಪ್ಲಿಟ್ ಮಾಡಿ ಕೊಡಬೇಕಾಗುತ್ತೆ. ಈ ರೀತಿ ಲೆಕ್ಕಾಚಾರ ಮಾಡ್ಕೋಬೋದು ನೀವೇ. ಅದರಲ್ಲಿ ಏನಾರು ಸಮಸ್ಯೆಗಳಿದ್ದರೆ ನೀವು ಕೇಳ್ಬೋದು. ಸೊ ನಿಮಗೆ ಶೆಡ್ಯೂಲ್ ಮಾಡ್ಕೊಡ್ಬೋದು. ಪರೀಕ್ಷೆ ಮಾಡಿಸದೇ ಇರೋರಿಗೆ ಹೇಳೋದು ನಿಜವಾಗ್ಲೂ ಕಷ್ಟ. ಅಲ್ಲಿ ಏನು ಅನ್ಕೋತೀವಿ ನಾವು ಅಂದರೆ ತೀರಾ ಕಡಿಮೆ ಇದೆ ಅಂತ ಅಂದ್ಕೊಂಡು ನಾವು ಹೇಳ್ತೀವಿ, ಗೊತ್ತಿರಲ್ಲಲ್ಲ, ನಾವು ಊಹೆ ಮಾಡೋಕ್ಕಾಗಲ್ಲ ಎಷ್ಟಿದೆ ಅಂತ, ಆ ಕಾರಣಕ್ಕೆ. ಇನ್ನು ಅಭಿಷೇಕ್ ಅನ್ನೋರು ಮೊದಲ ಗೊಬ್ಬರನ ನೈಂಟೀನ್ ಆಲ್ ಕೊಡ್ಬೋದಾ ಅಂತ ಕೇಳಿದ್ದಾರೆ. ನೈಂಟೀನ್ ಆಲ್ ಐವತ್ತು ಕೆ ಜಿ ಬ್ಯಾಗ್ ಏನಿದೆಯಲ್ಲ, ಸೊ ಈಗ ನೀವು ರಂಜಕವನ್ನು ನೂರಕ್ಕೆ ನೂರು ಪರ್ಸೆಂಟು ನೀವು ನಾಟಿ ಮಾಡ್ಬೇಕಾದ್ರೆ ಕೊಟ್ಟಿದ್ದರೆ, ಎರಡನೇ ಸರಿ ನೈಂಟೀನ್ ಆಲ್ ಕೊಟ್ಟಾಗ ಅದರಲ್ಲಿ ಹತ್ತೊಂಬತ್ತು ಪರ್ಸೆಂಟು ರಂಜಕದ ಅಂಶ ಇರೋದ್ರಿಂದ ನಿಮಗೆ ರಂಜಕದ ಪ್ರಮಾಣ ಭೂಮಿನಲ್ಲಿ ಜಾಸ್ತಿ ಇದ್ದರೆ ಅಥವಾ ಇದನ್ನು ಜಾಸ್ತಿ ಕೊಟ್ಟರೆ ನಿಮಗೆ ಲೇಟರ್ ಸ್ಟೇಜಲ್ಲಿ ಲಘು ಪೋಷಕಾಂಶಗಳ ಕೊರತೆ ಕಾಣಿಸುತ್ತೆ ಶುಂಠಿನಲ್ಲಿ. ಅದರಲ್ಲೂ ಕಬ್ಬಿಣ ಮತ್ತು ಸತು, ಜಿಂಕ್ ಆ್ಯಂಡ್ ಐರನ್ ಡಿಫಿಷಿಯನ್ಸಿ ಕಾಣಿಸುತ್ತೆ. ಹಾಗಾಗಿ ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಕೊಡಬೇಕಾಗಿತ್ತು ರಂಜಕನ ಹಂಡ್ರೆಡ್ ಪರ್ಸೆಂಟ್ ಅಥವಾ seventy five percent. So in case ಕೊಟ್ಟಿಲ್ಲ ಅಂದರೆ ಕೊಡ್ಬೋದು, ಬಟ್ ಇದು ಒಂದನ್ನೇ ಕೊಟ್ಟರೆ ಸಾಕಾಗಲ್ಲ ನಮಗೆ. ಸೊ ಇದ್ರ ಜೊತೆಗೆ ನಾವು ಈ ನಮ್ಗೆ ಎಷ್ಟು ಬೇಡಿಕೆ ಇದೆ ಪೋಷಕಾಂಶಗಳದ್ದು, ಎನ್ ಪಿ ಕೆದು, ಅದನ್ನು ಲೆಕ್ಕಾಚಾರದ ಆಧಾರದ ಮೇಲೆ ಈಗಷ್ಟೇ ವಿವರಿಸ್ದಂಗೆ ನಾವು ಸ್ಪ್ಲಿಟ್ ಮಾಡಿ ಕೊಡಬೇಕಾಗುತ್ತೆ. ಕೊಡ್ಬೋದು, ಕೊಡಬಾರ್ದು ಅಂತೇನಿಲ್ಲ, ಆದರೆ ಲೆಕ್ಕ ಹಾಕಿ ಕೊಡಬೇಕು. ಇನ್ನು ಅವರೇ ಕೇಳಿದ್ದಾರೆ, ಅಭಿಷೇಕ್ ಅವರೇನೆ, ನಾಟಿಯಾಗಿ ಮೂವತ್ತು ದಿನ ಆಗಿದೆ, ಐವತ್ತು ಪರ್ಸೆಂಟ್ ಹುಟ್ಟಿದೆ, ಯಾವ ಗೊಬ್ಬರ ಕೊಡಬೇಕು ಅಂತ. ಸೊ ಮೂವತ್ತು ದಿನಕ್ಕೆ ಯಾವುದು ಹೇಳಿಲ್ಲ. ಕಾರಣ ಏನಂದರೆ ಅದು ಹುಟ್ಟಕ್ಕೆ ಕರೆಕ್ಟಾಗಿ ಮೊಳಕೆ ಎಲ್ಲ ಆಚೆ ಬರೋಕ್ಕೆ ಒಂದು ತಿಂಗಳಾಗುತ್ತೆ. ಆಮೇಲೆ ಎರಡೆಲೆ ಮೂರೆಲೆ ನಾಲ್ಕೆಲೆ ಆಗೋಕ್ಕೆ ಇನ್ನೊಂದು ಹದಿನೈದು ದಿನ ಬೇಕು. ಹಂಗಾಗಿ ನಾವು ಒಂದು ನಲ್ವತ್ತೈದು ದಿನ ತೊಗೊಂಡಿದ್ದೀವಿ. ಯಾಕೆ ಅಂದರೆ ರಿಕ್ವೈರ್ಮೆಂಟು, ಮ್ಯಾಕ್ಸಿಮಮ್ ರಿಕ್ವೈರ್ಮೆಂಟು ಪೋಷಕಾಂಶಗಳದ್ದು ನಮಗೆ ಈ ಎರಡರಿಂದ ನಾಲ್ಕು ತಿಂಗಳು. ಯಾಕೆಂದರೆ ಅದು ತ್ವರಿತವಾಗಿ ಬೆಳೀತಕ್ಕಂಥ ಒಂದು ಹಂತ, ರ್ಯಾಪಿಡ್ ವೆಜಿಟೇಟಿವ್ ಗ್ರೋತ್ ಫೇಸ್ ಅಂತೀವಿ. ಆ ಫೇಸಲ್ಲಿ ನೀವು ಒಂದು ಎಪ್ಪತ್ತೈದು ಪರ್ಸೆಂಟ್ ಫರ್ಟಿಲೈಸರ್ ಕೊಟ್ಟರೆ ಚೆನ್ನಾಗಿ ಉಪಯೋಗಿಸ್ಕೊಳುತ್ತೆ ಬೆಳೆ ಅನ್ನೋ ಉದ್ದೇಶದಿಂದ. ಇನ್ನೊಂದು ಹದಿನೈದು ದಿನ ಕಾಯಿರಿ ನೀವು, ಆಮೇಲೆ ಹಾಕ್ರಿ, ನಡೆಯುತ್ತೆ. ಇನ್ನೊಬ್ಬರು ಇನ್ನು ಕೆಲವರು ಸುಮಾರು ಜನ ಪುಸ್ತಕ ಎಲ್ಲಿ ಸಿಗುತ್ತೆ ಸರ್ ನಿಮ್ಮದು ಶುಂಠಿ ಪುಸ್ತಕ ಅಂತ ಕೇಳಿದ್ದಾರೆ. ಸೊ ಆ ಪುಸ್ತಕ ನಾನು ಎಲ್ಲೂ ಬೇರೆ ಮಾರಾಟ ಮಳಿಗೆಗಳಿಗೆ ಮಾರಲಿಕ್ಕೆ ಕೊಟ್ಟಿಲ್ಲ. ಸೊ ಅದು ನಮ್ಮ ಬಳಿನೇ ಇದೆ. ಸೊ ಪುಸ್ತಕ ಬೇಕಾದವರು ನಿಮ್ಮ ವಿಳಾಸ, ಪಿನ್ ಕೋಡು, ಫೋನ್ ನಂಬರ್ನ ನನ್ನ ವಾಟ್ಸಪ್ ನಂಬರ್ ಏನಿದೆಯಲ್ಲ nine four eight zero double five seven six three four, ಆ ನಂಬರಿಗೆ ನೀವು ಕಳಿಸ್ಕೊಡಿ. ಆ ಪುಸ್ತಕದ ಬೆಲೆ ಏಳ್ನೂರೈವತ್ತು ರೂಪಾಯಿ ಇದೆ. ಸೊ ಅದಕ್ಕೆ ಜೊತೆಗೆ ಒಂದು ಐವತ್ತು ರೂಪಾಯಿ ಪೋಸ್ಟಲ್ ಚಾರ್ಜಸ್ ಸೇರಿ ಎಂಟುನೂರು ರೂಪಾಯಿನ ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿದ್ರೆ ನಿಮಗೆ ಮೂರ್ನಾಲ್ಕು ದಿನದಲ್ಲಿ ಪುಸ್ತಕ ಸಿಗುತ್ತೆ. ಇನ್ನೂ ಪ್ರತಿಗಳಿದೆ. ಸೊ ನಿಮ್ಮ ಸ್ನೇಹಿತರುಗಳಿಗೆ ಯಾರಿಗೆ ಬೇಕಾದರೂ ತಿಳಿಸಿ, ಭಾಳಷ್ಟು ಅನುಕೂಲ ಆಗುತ್ತೆ. ಯಾಕೆಂದರೆ ನಾನು ಪ್ರತಿಯೊಬ್ಬರಿಗೂ ಈಗ ನನಗೆ ಶುಂಠಿ ರೈತರೇ ಒಂದು ಎರಡು ಸಾವಿರ ಜನದ ಮೇಲಿರೋದ್ರಿಂದ ಇಂಡಿವಿಜುವಲಿ ಎಲ್ರಿಗೂ ನಾನು ಫೋನಲ್ಲಿ ಅಥವಾ ವಿಸಿಟ್ ಮಾಡಿ ಹೇಳೋಕ್ಕೆ ಬಹಳ ಕಷ್ಟ ಆಗೋದಿಲ್ಲ ಅದು. ಹಂಗಾಗಿ ನಿಮಗೆ ಪುಸ್ತಕ ಇದ್ದರೆ ಹೆಚ್ಚು ಕಡಿಮೆ ಒಂದು ಎಂಬತ್ತು ಪರ್ಸೆಂಟ್ ನಾನೇ ಇದ್ದಂಗೆ. ಅದ್ರ ಮೇಲೂ ನಿಮಗೆ ಅನುಮಾನ ಬಂದರೆ ಆಮೇಲೆ ನೀವು ನನಗೆ ಮೆಸೇಜ್ ಮೂಲಕ, ಕರೆ ಮೂಲಕ ಕ್ಲಾರಿಫೈ ಮಾಡ್ಕೋಬೋದು. ಇನ್ನು ರಜತ್ ಅಂತ ಒಬ್ಬರು ಕೃಷಿಕರು ಕೇಳಿದ್ದಾರೆ, ನಲವತ್ತೈದು ಜನಕ್ಕೆ ಸಾರಜನಕ ಮತ್ತು ಪೊಟ್ಯಾಶ್ ಎನ್ ಅಂಡ್ ಕೆ ಜೊತೆಗೆ ಜಿಂಕ್ ಸಲ್ಫೇಟ್ ಕೊಡ್ಬೋದಾ ಅಂತ. ಯಾವುದೇ ಒಂದು ಪೋಷಕಾಂಶವನ್ನು, ಅದರಲ್ಲೂ ಲಘು ಪೋಷಕಾಂಶಗಳನ್ನ ಕೊಡ್ಬೋದಾ ಕೊಡಬಾರ್ದಾ ಅನ್ನೋಕ್ಕೆ ಎರಡು ಮೂರು ಬೇಸಿಸ್ ಇರುತ್ತೆ. ಒಂದು, ನಿಮ್ಮ ಮಣ್ಣಿನಲ್ಲಿ ಈಗಾಗಲೇ ಅದರ ಪ್ರಮಾಣ ಎಷ್ಟಿದೆ, ಅದು ಕಡಿಮೆ ಇದೆಯಾ, ತುಂಬ ಕಡಿಮೆ ಇದೆಯಾ, ಮಧ್ಯಮ ಇದೆಯಾ, ಹೆಚ್ಚಿದೆಯಾ ಅಂತ. ಹೆಚ್ಚಿದ್ರೆ ಕೊಡಿಸಲ್ಲ, ಮಧ್ಯಮ ಇದ್ದರೆ ಸ್ಪ್ರೇ ಮೂಲಕ ಕೊಡ್ತೀವಿ, ಕೊಡೋದಕ್ಕೆ ನಾವು ಹೇಳ್ತೀವಿ. ಜಿಂಜರ್ ರಿಚ್ಚು, ಜಿಂಜರ್ ಸ್ಪೆಷಲ್ ಇವೇನಿದಾವಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸು, ಅವನ್ನ ಒಂದು ಎರಡು ಮೂರು ಬಾರಿ ಸಿಂಪಡಣೆ ಮೂಲಕ ಹೇಳ್ತೀವಿ. ಇನ್ ಕೇಸ್ ತುಂಬ ಕಡಿಮೆ ಇದ್ದರೆ ಅಥವಾ ಕೆಲವು ಕಡೆ ಈ alkaline soils, P H high P H soil ಏನಿದೆ, ಬೇ ಬೇಸಿಕ್ ಸಾಯಿಲ್ಸ್ ಅಂತ ಕರಿತೀವಿ, ಎಂಟರ ಮೇಲಿರುತ್ತೆ, ಎಂಟು ಎಂಟೂವರೆ ಒಂಬತ್ತು ಇರ್ತಕ್ಕಂಥ ಪಿ ಎಚಲ್ಲಿ ಸಾಧಾರಣ ಈ ಜಿಂಕು ಮತ್ತು ಐರನ್ದು ಲಭ್ಯತೆ ಕಡಿಮೆ ಇರೋದ್ರಿಂದ ಅಂಥ ಕೇಸ್ಗಳಲ್ಲಿ ನಾವು ಮಣ್ಣು ಪರೀಕ್ಷೆ ಆಧಾರದ ಮೇಲೇ ನಾವು ಐದು ಕೆ ಜಿ ಪರ್ ಎಕರ್ ಕೊಡಬೇಕಾ, ಹತ್ತು ಕೆ ಜಿ ಕೊಡಬೇಕಾ, ಹದಿನೈದು ಕೆ ಜಿ ಕೊಡಬೇಕಾ ಅಂತ ಹೇಳ್ತೀವಿ. ಸುಮ್ಮ ಸುಮ್ಮನೆ ನೀವು ಬ್ಲ್ಯಾಂಕೆಟಾಗೆ ರೆಕಮೆಂಡೇ ಏನು ಅಪ್ಲೈ ಮಾಡಬಾರ್ದು, ಇದರಿಂದ ತೊಂದರೆ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಈಗ ಬೆಳವಣಿಗೆ ಹಂತದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟು ಬೇಡಿಕೆ ತುಂಬ ಕಡಿಮೆ ಇರುತ್ತೆ. ಇನ್ನೂ ಮೂರೆಲೆ ನಾಲ್ಕೆಲೆ ಇದೆ, ಏನೋ ಒಂದು ಎರಡೂವರೆ ತಿಂಗಳು ಮೂರು ತಿಂಗಳು ಆದಮೇಲೆ ಸ್ವಲ್ಪ ಬೆಳವಣಿಗೆ ವೇಗ ಜಾಸ್ತಿ ಆಗೋದ್ರಿಂದ ಆ ಟೈಮಲ್ಲಿ ಕೊಟ್ಟರೆ ಜಾಸ್ತಿ ಒಳ್ಳೆಯದು. ಅದನ್ನು ನಾವು ನೀಡ್ ಬೇಸ್ಡ್ ಬೇಕಾಗಿದ್ದರೆ ಮಾತ್ರ ಕೊಡಬೇಕಾಗುತ್ತೆ. ಇನ್ನು ನಮಗೆ ಡಿಂಬ್ರಾಜು ಅಂತ ಏನು ಹೇಳಿದಾರಲ್ಲ, ಅವರು ಡಿಂಬ್ರಾಜುನವರೊಬ್ಬರು ಕೇಳಿದ್ದಾರೆ, ಸರ್ ನೀವು ನಲವತ್ತೈದು ದಿನಕ್ಕೆ ಮೂರನೇ ಒಂದು ಭಾಗ ಸಾರಜನಕ, ನಾಲ್ಕನೇ ಒಂದು ಭಾಗ ಪೊಟ್ಯಾಶ್ ಕೊಡಬೇಕು ಅಂತ ಹೇಳಿದಿರಿ, ಅಂದರೆ ಎಷ್ಟು ಕೊಡಬೇಕು ಅಂತ ಕೇಳಿದ್ದಾರೆ. ಈಗ ಆಲ್ರೆಡಿ ವಿವರಿಸಿದ್ದೀನಿ ನಾನು. ಉದಾಹರಣೆಗೆ ನಿಮಗೆ ನೂರು ಕೆ ಜಿ ನಿಮಗೆ ಕೊಡಬೇಕು ಸಾರಜನಕ ಅಂತ ಲೆಕ್ಕಾಚಾರದ ಪ್ರಕಾರ ಬಂದಿದ್ದರೆ ಅದರಲ್ಲಿ ಮೂರನೇ ಒಂದು ಭಾಗ ಅಂದರೆ ಮೂವತ್ತ್ಮೂರು ಕೆ ಜಿ ಆಗುತ್ತೆ. ಸೊ ಅಕಸ್ಮಾತ್ ನಿಮಗೆ ಒಂದು ನೂರು ಕೆ ಜಿ ನೂರಿಪ್ಪತ್ತು ಕೆ ಜಿ ಪೊಟ್ಯಾಶ್ ಕೊಡು ನೂರು ಕೆ ಜಿ ಪೊಟ್ಯಾಶ್ ಕೊಡಬೇಕು ಅಂತ ನಿಮಗೆ ಲೆಕ್ಕಾಚಾರದಲ್ಲಿ ಹೇಳಿದರೆ ಶೆಡ್ಯೂಲಲ್ಲಿ, ಆವಾಗ ನೀವು ನಾಲ್ಕನೇ ಒಂದು ಭಾಗ ನಲವತ್ತೈದು ದಿನ ಅಂದರೆ ಇಪ್ಪತ್ತೈದು ಕೆ ಜಿ ಕೊಡಬೇಕಾಗುತ್ತೆ. ಪ್ರತಿ ಸಲ ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ನಾಲ್ಕು ಸರಿ ಕೊಟ್ಟರೆ ನಿಮಗೆ ನೂರು ಕೆ ಜಿ ಆಗುತ್ತೆ. ಆ ಒಂದು ರೀತಿಯಲ್ಲಿ ನೀವು ಲೆಕ್ಕ ಹಾಕ್ಕೋಬೇಕಾಗುತ್ತೆ. ಇನ್ನು ಯಶು ಅನ್ನೋರು ಐವತ್ತು ದಿನಕ್ಕೆ ನ್ಯಾನೋ ಯೂರಿಯಾ ಸ್ಪ್ರೇ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಇದು ಕೂಡ ಹೊಸ ಪ್ರಯೋಗ, ಹೊಸ ಪ್ರಶ್ನೆ. ಇನ್ನೂ ಕೂಡ ಅಧಿಕೃತವಾಗಿ ನಮಗೆ ಯೂನಿವರ್ಸಿಟಿಗಳಾಗಲಿ ಅಥವಾ I A S R ಆಗಲಿ ಯಾವುದೇ ರೆಕಮೆಂಡೇಷನ್ ಬಂದಿಲ್ಲ ಇದರಲ್ಲಿ. ಸೊ ಎಲ್ಲೂ ರೆಕಮೆಂಡೇಷನ್ ಇಲ್ಲ ನ್ಯಾನೋ ಯೂರಿಯಾದು. ಬೇರೆ ಬೇರೆ ಬೆಳೆಗಳಲ್ಲಿ ಆಲ್ರೆಡಿ ರೈತರು ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ನಮಗೆ ಪರಿಣಾಮ ಏನಾಗುತ್ತೆ ಅಂತ. ನೀವು ಪ್ರಾಯೋಗಿಕವಾಗಿ ಸಣ್ಣ ಪ್ರಮಾಣದಲ್ಲಿ ಒಂದು ಮೂರು ನಾಲ್ಕು ಬೆಡ್ಗಳಿಗೆ ಪ್ರಯತ್ನ ಮಾಡಿ ನೋಡ್ಬೋದು. ಆಮೇಲೆ ಅದರದ್ದು ಯೂಸೇಜು ಮಾಡೋದು ಬಿಡೋದು ಅಂತ ಮುಂದೆ ನಿರ್ಧಾರ ಮಾಡೋಣ. ಇನ್ನೂ ಪ್ರಯೋಗ ಹಂತದಲ್ಲಿದೆ. ನಾನು I A S early doctor Srinivasan ಸರ್ಗೆ ಮಾತಾಡಿದೆ ನಾನು. ಅವರು ಸಾಯಿಲ್ ಸೈಂಟಿಸ್ಟು, ಅವರು ಕೂಡ ಒಂದು ಪ್ರಾಜೆಕ್ಟ್ ಮೋಡಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಕಂಡಕ್ಟ್ ಮಾಡಿದ್ದಾರೆ. ಇನ್ನೂ ಪಬ್ಲಿಷ್ ಮಾಡಿಲ್ಲ, ನೋಡಬೇಕು ಯಾವ ರೀತಿ. ಆದರೆ ಬರೀ ನ್ಯಾನೋ ಯೂರಿಯಾನೇ ಮಾಡಿ ನಾವು ಯಾವುದೂ ಫರ್ಟಿಲೈಸರ್ ಹಾಕಲ್ಲ ಅನ್ನೋದು ಮೂರ್ಖತನ ನಿಜವಾಗ್ಲೂ. ಆ ರೀತಿ ಆಗೋದಿಲ್ಲ. ಸೊ ಅದ್ರ ಬಗ್ಗೆ ಹೆಚ್ಚಿನ ವಿವರಗಳು ಸಿಕ್ಕಾಗ ನಾನು ಮುಂದೆ ಹಂಚ್ಕೋತೀನಿ. ಮತ್ತು ಅವ್ರದ್ದೇ ಇನ್ನೊಂದು ಪ್ರಶ್ನೆ, ನೈಂಟೀನ್ ಹಾಲು ಹ್ಯೂಮಿಕ್ ಆ್ಯಸಿಡ್ಡು ಮಿಕ್ಸ್ ಮಾಡಿದ್ರೆ ಏನೂ ತೊಂದರೆ ಆಗಲ್ವ ಅಂತ. ನಾವು ಸುಮಾರು ಏಳೆಂಟು ವರ್ಷದಿಂದ ಈ ಮೊದಲನೇ ಬಾರಿಗೆ ಡ್ರೆಂಚಿಂಗಿಗೆ ಎಲ್ಲೆಲ್ಲಿ ವೀಕ್ ಇರುತ್ತೆ ಅಲ್ಲೆಲ್ಲ ಇದನ್ನು ಮಾಡಿಸಿ ಪ್ರಯೋಗ ಮಾಡಿ ನೋಡಿದ್ದೀವಿ. ಉತ್ತಮವಾದಂಥ ಫಲಿತಾಂಶಗಳು ಬಂದಿದೆ. ಸೊ ಏನೂ ತೊಂದರೆ ಇಲ್ಲ, ಧಾರಾಳ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು. ಸೊ ಆಮೇಲೆ ಯೂರಿಯಾ ಎಕರೆಗೆ ಎಷ್ಟು ಹಾಕಬೇಕು ಅಂತ ಕೇಳಿದ್ದಾರೆ. ಯೂರಿಯಾ ನ್ಯೂಟ್ರಲ್ ಫರ್ಟಿಲೈಸರ್ ಅದು, ಆಸಿಡ್ ಫಾರ್ಮಿಂಗು ಇಲ್ಲ, ಬೇಸ್ ಫಾರ್ಮಿಂಗು ಇಲ್ಲ. ನಾನು ಅದೇ ಈಗ ಆಲ್ರೆಡಿ ವಿವರಿಸಿದ್ದೀನಿ. ನನ್ನ ಸ್ಟ್ಯಾಂಡ್ ವೆರಿ ಕ್ಲಿಯರು. ನೀವು ಸಾಯಿಲ್ ಟೆಸ್ಟ್ ಮಾಡಿಸಿದ್ರಾ ಇಲ್ವಾ, ಮಾಡಿಸಿದ್ರೆ ಎಕರೆಗೆ ಎಷ್ಟು ಸಾರಜನಕ ಇದೆ, ನಿಮ್ಮದೊಂದು ಇಪ್ಪತ್ತೈದು ಟನ್ ಇಳುವರಿ ಬರಬೇಕು ಅಂದರೆ ಆ ಒಂದು ಇಪ್ಪತ್ತೈದು ಟನ್ ತೆಗಿಲಿಕ್ಕೆ ಎಷ್ಟು ಸಾರಜನಕನ ಶುಂಠಿ ತೆಗೆದುಕೊಳ್ಳುತ್ತೆ ಅಥವಾ ರಿಮೂವ್ ಮಾಡುತ್ತೆ ಒಂದು ಎಕರೆ ಪ್ರದೇಶದಿಂದ ಅನ್ನೋದನ್ನ ಪರಿಗಣನೆಗೆ ತಗೊಂಡು ಅದರ ಆಧಾರದ ಮೇಲೆ ನಾವು ಯೂರಿಯಾ ಇರ್ಬೋದು, ಅಮೋನಿಯಂ ಸಲ್ಫೇಟ್ ಇರ್ಬೋದು, ಕ್ಯಾಲ್ಶಿಯಂ ನೈಟ್ರೇಟ್ ಇರ್ಬೋದು, ಅದರ ಒಂದು ಲೆಕ್ಕಾಚಾರವನ್ನು ಹೇಳ್ತೀವಿ. ಸೊ ಇಷ್ಟು ಪ್ರಶ್ನೆಗಳನ್ನು ಈ ನಿನ್ನೆ ಇಪ್ಪತ್ತ್ನಾಲ್ಕನೇ ತಾರೀಕು ಹಾಕಿದ್ದಂಥ ವಿಡಿಯೋಗಳಿಗೆ ಕಾಮೆಂಟ್ಗಳಲ್ಲಿ ಕೇಳಿರ್ತಾರೆ. ಸೊ ಅವ್ರಿಗೆ ಉತ್ತರ ರೂಪದಲ್ಲಿ ಇಲ್ಲಿ ನಾನು ತಿಳಿಸಿದ್ದೀನಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಅನುಮಾನಗಳಿದ್ದರೆ ನೀವು ಅವನ್ನೆಲ್ಲ ವ್ಯಕ್ತಪಡಿಸ್ಬೋದು, ಕೇಳ್ಬೋದು.
ಪುಸ್ತಕಗಳು ಇನ್ನೂ ಪ್ರತಿಗಳಿದೆ, ಸೊ ಯಾರಿಗೆ ಬೇಕಾದರೂ ತಲುಪಿಸಿ. ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಬೇರೆ ಬೇರೆ ಜನಗಳಿಗೆ ಇದ್ರ ಬಗ್ಗೆ ತಿಳಿಸಿ ಚಾನಲ್ ಬಗ್ಗೆ. ಏಕೆಂದರೆ ಇದರಲ್ಲಿ ಬರೀ ಶುಂಠಿ ಒಂದೇ ಇಲ್ಲ, ಶುಂಠಿ ಜಾಸ್ತಿ ಇದೆ ಒಪ್ಕೋತೀನಿ, ಆದರೆ ಅರಿಶಿಣ ಕುರಿತ ಸಾಕಷ್ಟು ವಿಡಿಯೋಗಳಿದೆ, ಬಾಳೆ ಕುರಿತ ಸಾಕಷ್ಟು ವಿಡಿಯೋಗಳಿದೆ, ಅಡಿಕೆ ಕುಳಿತ ಅಡಿಕೆ ಕುರಿತ ಸಾಕಷ್ಟು ವಿಡಿಯೋಗಳಿದೆ. ಹಿಂಗೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಮಾಹಿತಿಯನ್ನು ನಾನು ಆಗಾಗ್ಗೆ ಈ ವಿಡಿಯೋಗಳ ಮೂಲಕ ತಲುಪಿಸ್ತಾ ಬರ್ತಾಯಿದ್ದೀನಿ. ಹಾಗಾಗಿ ಈ ಚಾನಲ್ನ ಬಗೆಗೆ ಸೊ ಹೆಚ್ಚಿನ ಒಂದು ಪ್ರಚಾರವನ್ನು ಮಾಡುವಂಥ ರಾಯಭಾರಿಗಳು ನೀವಾಗಲಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸೊ ಈ ಕಂತನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.